ಪಾಲಕ್ ಸಾಂಬಾರ್ ಮಾಡುವ ವಿಧಾನ: ಕಟ್ ಮಾಡಿದ ಪಾಲಕ್ಕು, ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬೇಳೆ, ರುಚಿಗೆ ತಕ್ಕಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಮಸಾಲೆ ಖಾರ, ಖಾರ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ಟವನ್ನು ಬಿಸಿ ಮಾಡಿಕೊಂಡು ಇದಕ್ಕೆ ಎಣ್ಣೆಯನ್ನು ಹಾಕಬೇಕು. ಜೀರಿಗೆ, ಸಾಸಿವೆ, ಜೀರಿಗೆ, ಸಾಸಿವೆ, ಈರುಳ್ಳಿ ಕೆಂಪಗಾದ್ಮೇಲೆ ಪಾಲಕ್ ಸಹ ಪಾಲಕನ್ನು ಹಾಕಬೇಕು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಅರಿಶಿಣವನ್ನು ಹಾಕಿದರೆ ಪಾಲಕ್ ಇರುವ ಹಸಿರು ಕಲರು ಚೇಂಜ್ ಆಗೋದಿಲ್ಲ. ಪಾಲಕ್ ಚೆನ್ನಾಗಿ ಬಂದ ಮೇಲೆ ಟೊಮೊಟೊವನ್ನು ಹಾಕಬೇಕು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಮಸಾಲೆ ಖಾರ, ಕೆಂಪು ಖಾರ, ಅರಿಶಿಣ, ಉಪ್ಪು, ಸ್ವಲ್ಪ ಸಕ್ಕರೆ, ಸ್ವಲ್ಪ ಇಂಬ್ಲಿ ಪೌಡ್ರನ್ನು ಹಾಕಬೇಕು. ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿಟ್ಟ ಬೇಳೆಯನ್ನು ಇದಕ್ಕೆ ಹಾಕಬೇಕು. ಬೇಳೆಯನ್ನು ಚೆನ್ನಾಗಿ ಬೇಯಿಸಬೇಕು. ನೀರನ್ನು ಸೇರಿಸಬೇಕು. ಚೆನ್ನಾಗಿ ಕುದಿಯಲು ಬಿಡಬೇಕು. ಪಾಲಕ್ ಸಾಂಬಾರು ಸವಿಯಲು ಸಿದ್ಧ.